ನಮಸ್ಕಾರ ಸ್ನೇಹಿತರೆ, ಗಂಡ ಆದವರು ಹೆಂಡತಿ ಹತ್ತಿರ ಹಣವನ್ನು ಬೇರೆಯವರಿಗೆ ಸಾಲ ಕೊಟ್ಟಾಗ, ಹಣವನ್ನು ಬೇರೆಯವರಿಂದ ಸಾಲ ತೆಗೆದುಕೊಂಡಾಗ, ಹಣವನ್ನು ಸಂಪಾದಿಸಿ ಯಾವ ಸ್ಥಳದಲ್ಲಿ ಸೇವ್ ಮಾಡಿ ಇಟ್ಟಿದ್ದೇನೆ ಎಂಬುದನ್ನು ಹೆಂಡತಿಯ ಹತ್ತಿರ ಮುಚ್ಚುಮರೆ ಇಲ್ಲದೆ ಗಂಡ ಆದವರು ಹೇಳಬೇಕು. ಹೆಂಡತಿಯಿಂದ ಹಣವನ್ನು ಮುಚ್ಚುಮರೆ ಮಾಡಿ ವ್ಯವಹಾರ ಮಾಡಿದರೆ ನಿಮ್ಮ ಕುಟುಂಬದವರೇ ನಾಳೆಯ ದಿನ ಹಾಳಾಗುವುದು. ಕೆಲ ಗಂಡಂದಿರು ಹೇಗೆಂದರೆ, ನನ್ನ ಹತ್ತಿರ ಹಣ ಇದೆ ಎಂದು ಹೆಂಡತಿಗೆ ಹೇಳಿದರೆ ನನ್ನ ಹೆಂಡತಿ ಪದೇ ಪದೇ ನನ್ನ ಹತ್ತಿರ ಹಣವನ್ನು ಕೇಳುತ್ತಾಳೆ, ಅನವಶ್ಯಕವಾಗಿ ಖರ್ಚು ಮಾಡುತ್ತಾಳೆ ಎಂದು ಹಣದ ವಿಷಯವಾಗಿ ಗಂಡ ಹೆಂಡತಿಗೆ ಸುಳ್ಳು ಹೇಳುತ್ತಾರೆ. ಹೆಂಡತಿ ಮಕ್ಕಳಿಗಿಲ್ಲದಿರುವ ಹಣ ಇನ್ಯಾವುದಕ್ಕೆ ಹೇಳಿ? ಇರುವಷ್ಟು ದಿನ ಗಂಡ ಹೆಂಡತಿ ಮಕ್ಕಳು ಸಂತೋಷವಾಗಿ ಬದುಕುವುದಕ್ಕೆ ತಾನೇ ನೀವು ಇಷ್ಟೆಲ್ಲ ತುಂಬ ಕಷ್ಟಪಟ್ಟು ದುಡಿಯುವುದು. ಅಂದ ಮೇಲೆ ಹೆಂಡತಿಗೆ ಸುಳ್ಳು ಹೇಳಿ ಬದುಕುವ ಅವಶ್ಯಕತೆ ಏಕೆ? ಅಂದರೆ ಒಬ್ಬ ವ್ಯಕ್ತಿಗೆ ಯಾವ ಕ್ಷಣದಲ್ಲಿ ತಮಗೆ ಅರಿವಿಲ್ಲದಂತೆ ಸಾವು ಬರುತ್ತದೆಯೋ ಗೊತ್ತಿರುವುದಿಲ್ಲ. ಆಗ ನೀವು ಬಚ್ಚಿಟ್ಟಿರುವ ಹಣ ಮತ್ತು ಇನ್ನೊಬ್ಬರಿಗೆ ಸಾಲ ಕೊಟ್ಟಿರುವ ಹಣ ಅನ್ಯಾಯವಾಗಿ ಇನ್ನೊಬ್ಬರ ಪಾಲಾಗುತ್ತದೆ. ಮತ್ತು ನೀವು ಇನ್ನೊಬ್ಬರ ಹತ್ತಿರ ಸಾಲ ತೆಗೆದುಕೊಂಡಿರುವವರು ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಇಟ್ಟು ಹಣವನ್ನು ಕೊಟ್ಟಿರುತ್ತಾರೆ. ಆಗ ಆ ವ್ಯಕ್ತಿಗಳ ನಂಬಿಕೆಗೆ ದ್ರೋಹ ಮಾಡ್ತೀರಾ. ಆ ವ್ಯಕ್ತಿಗಳು ಕೂಡ ಬೀದಿಗೆ ಬೀಳುತ್ತಾರೆ ಮತ್ತು ಅವರ ಶಾಪ ನಿಮ್ಮ ಕುಟುಂಬಕ್ಕೆ ತಲೆ ತಲೆ ಮಾರಿಗೂ ಉಳಿದುಕೊಳ್ಳುತ್ತದೆ. ಹೆಂಡತಿ ಮಕ್ಕಳಿಗೆ ನೀವು ತಿಳಿಸಿದರೆ ಹೇಗಾದರೂ ಸಾಲ ಸೋಲ ಮಾಡಿ ಸಾಲ ತೆಗೆದುಕೊಂಡಿರುವ ವ್ಯಕ್ತಿಗಳ ಹಣವನ್ನು ತೀರಿಸುತ್ತಾರೆ. ಇಲ್ಲದಿದ್ದರೆ ನೀವು ಹಾಳಾಗುವುದಲ್ಲದೆ ಸಾಲ ಕೊಟ್ಟವರನ್ನು ಹಾಳು ಮಾಡುತ್ತೀರಾ. ನೀವು ಸತ್ತಾಗ ತೆಗೆದುಕೊಂಡಿರುವವನು ಸಂತೋಷವಾಗಿ ನೆಮ್ಮದಿಯಾಗಿರುತ್ತಾನೆ. ಗೊತ್ತಿಲ್ಲದಂತೆ ಬಚ್ಚಿಟ್ಟರೆ ಅದೃಷ್ಟವಂತರ ಪಾಲಾಗುತ್ತದೆ. ಆದರೆ ಬೆಳಿಗ್ಗೆ ರಾತ್ರಿ ಎನ್ನದೆ ಹೆಂಡತಿ ಮಕ್ಕಳಿಗಾಗಿಯೇ ಕಷ್ಟಪಟ್ಟು ದುಡಿದು ಸಂಪಾದಿಸಿರುವ ಹಣ ಅಪರಿಚಿತ ವ್ಯಕ್ತಿಗಳ ಪಾಲಿಗೆ ಅದೃಷ್ಟವಾಗುತ್ತದೆ. ನಿಮ್ಮ ಹೆಂಡತಿ ಮಕ್ಕಳ ಪಾಲಿಗೆ ದುರದೃಷ್ಟವಾಗುತ್ತದೆ. ಆಗ ನಿಮ್ಮನ್ನೇ ನಂಬಿಕೊಂಡಿರುವಂತಹ ಕುಟುಂಬವನ್ನು ಬೀದಿಯಲ್ಲಿ ನಿಲ್ಲಿಸಿ ದ್ರೋಹ ಮಾಡಿ ಸಾಯುತ್ತೀರಾ. ಆಗ ಹೆಂಡತಿ ಮಕ್ಕಳು ನಿಮ್ಮನ್ನು ಎಂದಿಗೂ ಕ್ಷಮಿಸುವುದಿಲ್ಲ. ಸತ್ತಾಗ ತಿಥಿ ಮಾಡಲು ಕೂಡ ಕೋಪಿಸಿಕೊಳ್ಳುತ್ತಾರೆ. ಹೆಂಡತಿ ಮಕ್ಕಳಿಗಿಲ್ಲದಿರುವ ಹಣವನ್ನು ಬೇರೆಯವರಿಗೆ ಸಾಲ ಕೊಟ್ಟು ಅಥವಾ ಹೆಂಡತಿ ಮಕ್ಕಳಿಗೆ ಮುಚ್ಚಿಟ್ಟು ಸಾವಿರ ಕೋಟಿ ಹಣವನ್ನು ಕೂಡಿಟ್ಟರೂ ನೀವು ಸತ್ತ ನಂತರ ಪ್ರಯೋಜನವಿಲ್ಲ. ಆದ್ದರಿಂದ ಗಂಡ ಹೆಂಡತಿಯ ನಡುವೆ ಹಣದ ವಿಷಯವಾಗಿ ಮುಚ್ಚುಮರೆ ಇರಬಾರದು. ಒಂದು ಹೆಣ್ಣು ಮದುವೆಯಾದ ನಂತರ ಗಂಡನನ್ನೇ ಸರ್ವಸ್ವ ಎಂದು ನಂಬಿ ಬಂದಿರುತ್ತಾಳೆ. ಇಂತಹ ಹೆಂಡತಿಗೆ ಗಂಡ ಸುಳ್ಳನ್ನು ಹೇಳಿದರೆ ದೇವರು ಕೂಡ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಹೆಂಡತಿ ನಾನು ಹೇಳುವ ಮಾತುಗಳನ್ನು ಕೇಳುತ್ತಾಳೆ, ನಾನು ಏನೇ ಸುಳ್ಳನ್ನು ಹೇಳಿದರೂ ಗಂಡನನ್ನು ಪ್ರಾಮಾಣಿಕವಾಗಿ ನಂಬುತ್ತಾಳೆ ಎಂದು ಹೆಂಡತಿಗೆ ಹಣದ ವಿಷಯವಾಗಿ ಹಣ ಇದ್ದರೂ ಕೂಡ ಇಲ್ಲ ಎಂದು ಸುಳ್ಳು ಹೇಳುತ್ತಾ ಬದುಕಬೇಡಿ. ಅಂದರೆ ಹೆಂಡತಿಗೆ ನಂಬಿಕೆ ದ್ರೋಹ ಮಾಡಬೇಡಿ. ಹಣದ ವಿಷಯದಲ್ಲಾಗಲಿ ಬೇರೆ ವಿಷಯದಲ್ಲಾಗಲಿ ಪ್ರತಿ ಮಾತಿಗೂ ಹೆಂಡತಿಗೆ ಕೆಲವು ಗಂಡಂದಿರು ಸುಳ್ಳು ಹೇಳುತ್ತಾರೆ. ಹೆಂಡತಿಯನ್ನು ಅರ್ಥನೆ ಮಾಡಿಕೊಳ್ಳುವುದಿಲ್ಲ. ಗಂಡನಿಗೆ ಹೆಂಡತಿ ವಸ್ತುವಿನಂತೆ ಸಿಕ್ಕಿರುತ್ತಾಳೆ, ಇಷ್ಟ ಬಂದಂತೆ ಬಳಸಿಕೊಳ್ಳುತ್ತಾರೆ. ಹೆಂಡತಿಯ ಭಾವನೆಗಳ ಜೊತೆ ಆಟ ಆಡುತ್ತಾರೆ. ಇಂತಹ ಗಂಡನಿಂದ ಹೆಂಡತಿ ತುಂಬ ಬದುಕಿನಲ್ಲಿ ಮಾನಸಿಕವಾಗಿ ನೊಂದುಕೊಳ್ಳುತ್ತಾಳೆ. ಆದ್ದರಿಂದ ಗಂಡನ ಯಶಸ್ಸನ್ನೇ ಪ್ರತಿಕ್ಷಣ ಬಯಸುವ ಹೆಣ್ಣಿಗೆ ಯಾವುದೇ ಕಾರಣಕ್ಕೂ ಗಂಡ ಹಣದ ವಿಷಯವಾಗಿ ಸುಳ್ಳು ಹೇಳಬೇಡಿ. ನಾಳೆಯ ದಿನ ಇಂತಹ ಗಂಡನಿಗೆ ಏನಾದರೂ ತೊಂದರೆಯಾಗಿ ಸತ್ತರೆ ಹೆಂಡತಿ ಒಂದು ಹನಿ ಕಣ್ಣೀರು ಕೂಡ ಹಾಕುವುದಿಲ್ಲ. ಏಕೆಂದರೆ ಬದುಕಿದ್ದಾಗ ಇಂತಹ ಸುಳ್ಳು ಹೇಳುವ ಗಂಡನಿಂದ ತುಂಬ ನೋವನ್ನು ಅನುಭವಿಸಿರುತ್ತಾಳೆ. ಮತ್ತು ನೀವು ಕದ್ದು ಮುಚ್ಚಿ ಕೂಡಿಟ್ಟಿರುವ ಹಣವನ್ನು ಇನ್ನೊಬ್ಬರಿಗೆ ಬಿಟ್ಟು ಹೋಗಿರುವುದರಿಂದ ಹೆಂಡತಿಯಾದವಳಿಗೆ ಗಂಡನ ಮೇಲೆ ಸ್ವಲ್ಪ ಕೂಡ ಕರುಣೆ, ಪ್ರೀತಿ ಇರುವುದಿಲ್ಲ. ಆದ್ದರಿಂದಲೇ ಬದುಕಿದ್ದಾಗಲೇ ಹೆಂಡತಿ ಹತ್ತಿರ ಮುಚ್ಚುಮರೆ ಇಲ್ಲದೆ ಹಣದ ವಿಷಯವಾಗಿ ಸತ್ಯ ಹೇಳಿ. ಸಂಬಳ ಬಂದ ತಕ್ಷಣ ಹೆಂಡತಿ ಕೈಯಲ್ಲಿ ಕೊಡಿ. ಗಂಡನಿಗೆ ಸಂಪಾದಿಸುವುದು ಮಾತ್ರ ಗೊತ್ತಿರುತ್ತದೆ, ಉಳಿಸುವುದು ಗೊತ್ತಿರುವುದಿಲ್ಲ. ಆದರೆ ಹೆಂಡತಿಗೆ ಹಣವನ್ನು ಕೂಡಿಟ್ಟರೆ ಲಾಭ ನಷ್ಟದ ಬಗ್ಗೆ ಅರ್ಥ ಮಾಡಿಕೊಂಡು ಬಾಳುವುದು ಗೊತ್ತಿರುತ್ತದೆ. ಅರ್ಥ ಮಾಡಿಕೊಳ್ಳುವ ಹೆಂಡತಿ ನಿಮ್ಮ ಹಣವನ್ನು ಯಾವುದೇ ಕಾರಣಕ್ಕೂ ಕೋಟಿವರೆಗೂ ಕೊಟ್ಟರೂ ಖರ್ಚು ಮಾಡಿಕೊಳ್ಳುವುದಿಲ್ಲ. ನಾಳೆ ದಿನ ಗಂಡನ ಭವಿಷ್ಯಕ್ಕಾಗಿಯೇ, ಅಂದರೆ ವಯಸ್ಸಾದ ನಂತರ ಇಂದು ಸಂಪಾದಿಸಿರುವ ಹಣ ಬೇಕಾಗುತ್ತದೆ ಎಂಬ ಯೋಚನೆಯಿಂದಲೇ ನೀವು ಕೊಟ್ಟಿರುವ ಹಣವನ್ನು ಅವಶ್ಯಕತೆಗೆ ಬೇಕಾಗಿರುವಷ್ಟು ಖರ್ಚು ಮಾಡಿಕೊಂಡು ಉಳಿದಿರುವ ಹಣವನ್ನು ಮುಂದಿನ ಭವಿಷ್ಯಕ್ಕಾಗಿ ಅಥವಾ ಮಕ್ಕಳಿದ್ದರೆ ಮಕ್ಕಳ ಭವಿಷ್ಯಕ್ಕಾಗಿ ಕೂಡಿಡುತ್ತಾಳೆ. ಅನವಶ್ಯಕವಾಗಿ ಖರ್ಚು ಮಾಡುವುದಿಲ್ಲ. ಗಂಡ ಸಂಪಾದಿಸಿರುವ ಹಣವನ್ನು ನಿಮ್ಮ ಹತ್ತಿರ ಮಡಗಿಕೊಂಡರೆ ಅಡ್ಡದಿಡ್ಡಿ ಖರ್ಚು ಮಾಡಿ ಸಾಲಗಾರರಾಗುತ್ತೀರಾ. ಅದೇ ಹಣವನ್ನು ಹೆಂಡತಿ ಹತ್ತಿರ ಕೊಟ್ಟರೆ ಸಾಲವಿಲ್ಲದೆ ಅನುಕೂಲವಾಗಿ ಬಾಳುತ್ತೀರಾ. ಹಣವನ್ನು ಗಂಡನಿಂದ ಉಳಿಸಲು ಎಂದಿಗೂ ಸಾಧ್ಯವಿಲ್ಲ. ಸಾಧ್ಯವಿರುವುದೇ ಗಂಡನ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುವ ಹೆಂಡತಿಯ ಕೈಗೆ ಕೊಟ್ಟರೆ ಮಾತ್ರ. ಅದನ್ನು ಪ್ರತಿಯೊಬ್ಬ ಗಂಡಂದಿರು ಅರ್ಥ ಮಾಡಿಕೊಳ್ಳಿ.